ನಮಸ್ಕಾರ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಧರ್ಮವಾಹಿನಿಯ ಎಲ್ಲ ವೀಕ್ಷಕರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿವಸ ಈ ಒಂದು ಜಗತ್ತಿಗೆ ಈ ಸಮಯದಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರದ ಬಗ್ಗೆ ಒಂದು ಕಥೆಯ ಮುಖಾಂತರವಾಗಿ ತಿಳಿದುಕೊಳ್ಳೋಣ. ಏನದು ವಿಚಾರ ಅಂತಂದರೆ, ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಂಥದ್ದು, ನಮ್ಮನ್ನು ನಾವು ಸಮಯ ಬರದುವಂತಹ ಮೊದಲೇ ಸಾಯುವುದಕ್ಕೆ ಈಡು ಮಾಡಿಕೊಳ್ಳುವಂಥದ್ದು ತಪ್ಪು. ಈ ವಿಚಾರವಾಗಿ ಒಂದು ಕಥೆಯ ಮುಖಾಂತರ ತಿಳಿದುಕೊಳ್ಳೋಣ. ಏನಾಯಿತು, ಒಮ್ಮೆ ಕಶ್ಯಪ ಅಂತ ಒಬ್ಬ ವಿದ್ಯಾವಂತ, ಚೆನ್ನಾಗಿ ಓದಿಕೊಂಡಿರ್ತಕ್ಕಂಥವನು, ಆದರೆ ಬಡತನದಿಂದ ಒಂದು ಹೊತ್ತಿಗೆ ಊಟಕ್ಕೂ ಇಲ್ಲದಂತಹ ಒಂದು ಜೀವನವನ್ನು ನಡೆಸ್ತಾ ಇದ್ದ. ಒಮ್ಮೆ ಒಬ್ಬ ಶ್ರೀಮಂತ ವ್ಯಾಪಾರಿ, ಧನ ಕನಕಗಳಿಂದ ಬಹಳಷ್ಟು ಶ್ರೀಮಂತನಾಗಿರ್ತಕ್ಕಂತಹ ವ್ಯಾಪಾರಿ ರಥದಲ್ಲಿ ಹೋಗ್ತಾ ಇರ್ತಾನೆ. ಹೋಗುವಂತಹ ಸಂದರ್ಭದಲ್ಲಿ ಏನು ಮಾಡ್ದ, ಈ ಕಶ್ಯಪನನ್ನು ನೋಡಿ ಒದಿತಾನೆ, ಕೆಳಗೆ ಬೀಳುವಂತಹ ರೀತಿಯಲ್ಲಿ ಮಾಡ್ತಾನೆ. ಧನದ ಮದ. ಈ ರೀತಿಯಾಗಿ ಬಿದ್ದಂತಹ ಆ ಕಶ್ಯಪ ಏನು ಮಾಡ್ತಾನೆ, ಅಯ್ಯೋ ನನ್ನ ಜೀವನ ಈ ರೀತಿಯಾಗಿ ಹೋಯ್ತಲ್ಲ, ದುಡ್ಡಿಲ್ಲ ಅಂತಂದ್ರೆ ಈ ಒಂದು ಪ್ರಪಂಚದಲ್ಲಿ ಗೌರವವೇ ಸಿಗೋದಿಲ್ಲ, ಎಷ್ಟು ಓದಿದ್ರೂ ಕೂಡ ನನಗೆ ಈ ಜೀವನವೇ ಬೇಡ, ಈ ಪ್ರಪಂಚದಲ್ಲಿ ಬದುಕೋದೇ ನಾನು ಬೇಡ ಅಂತ ಹೇಳಿ ನಿರ್ಧಾರ ಮಾಡಿಬಿಟ್ಟು ಇನ್ನೇನು ಸಾಯಬೇಕು ಅಂತ ಹೊರಡ್ತಾನೆ. ಆಗ ಇಂದ್ರದೇವರು ಯೋಚನೆ ಮಾಡ್ತಾರಂತೆ, ಇದು ಪ್ರಪಂಚಕ್ಕೆ ಒಂದು ವಿಶೇಷವಾದಂತಹ ಸಂದೇಶವೋ ಅಥವಾ ಜೀವನದಕ್ಕೆ ಒಂದು ದಾರಿಯನ್ನು ತೋರಿಸೋದಿಲ್ಲ, ಜನರನ್ನ ತಪ್ಪು ದಾರಿಯಲ್ಲಿ ಕರೆದುಕೊಂಡು ಹೋಗತ್ತೆ. ಹಾಗಾಗಿ ಇವನಿಗೆ ಸರಿಯಾಗಿ ಪರೀಕ್ಷೆಯನ್ನು ಮಾಡಿ ಜೀವನ ಅಂದ್ರೆ ಏನು ಅಂತ ತೋರಿಸ್ಬೇಕು ಅಂತ ಹೇಳಿ ಒಂದು ನರಿಯ ರೂಪದಲ್ಲಿ ಕೆಳಗಡೆ ಬರ್ತಾರೆ. ಬಂದಂತಹ ಆ ನರಿ ಆ ಕಶ್ಯಪನ ಹತ್ರ ಮಾತಾಡತ್ತಂತೆ. ಏನಂತ, ನೀನು ಏನು ಮಾಡ್ತಾ ಇದ್ದೀಯಾ ಅಂತ. ಅವಾಗ ಹೇಳ್ತಾನೆ ವಿದ್ಯಾವಂತ, ನಾನು ಸಾಯೋದಕ್ಕೆ ಹೊರಟಿದ್ದೀನಿ, ನನಗಿನ್ನೇನೂ ಬೇಕಾಗಿಲ್ಲ, ಈ ರೀತಿಯಾಗಿ ನೋವನ್ನೇ ಅನುಭವಿಸ್ತಾ ಇದ್ದೀನಿ ನನ್ನ ಜೀವನದಲ್ಲಿ ಅಂತ. ಆವಾಗ ನರಿಯ ರೂಪದಲ್ಲಿರ್ತಕ್ಕಂತಹ ಇಂದ್ರ ಹೇಳ್ತಾನೆ, ಏನಂತ, ನಿನಗೇನು ಕಡಿಮೆಯಾಗಿದೆ, ಎರಡು ಕೈಗಳಿದ್ದಾವೆ, ಎರಡು ಕಾಲುಗಳಿದೆ, ಕಣ್ಣುಗಳಿದೆ, ಕಿವಿ ಇದೆ, ಮುಖ ಇದೆ, ಬಾಯಿ ಇದೆ, ಮಾತನಾಡಲಿಕ್ಕೆ ಬರುತ್ತೆ, ಎಲ್ಲವೂ ನಿನಗೆ ದೇವರು ಕೊಟ್ಟಿದ್ದಾನೆ. ನನ್ನನ್ನೇ ನೋಡು, ಬೇರೆ ಯಾರನ್ನೂ ಬೇಡ, ನನ್ನನ್ನು ನೋಡು. ನೋಡು, ನನಗೆ ನಾಲ್ಕು ಕಾಲುಗಳಿದೆ, ಕೈಗಳಿಲ್ಲ, ನನ್ನ ಸುತ್ತಲೂ ಕೂಡ ಏನಾಗಿದೆ, ಸೊಳ್ಳೆಯೋ ನೊಣಗಳೋ ಬಂದು ಮುತ್ತಿಕೊಳ್ತಾ ಇದೆ, ಕೀಟಗಳು ಬಂದು ಮುತ್ತಿಕೊಳ್ತಾ ಇದ್ದಾವೆ. ಇವುಗಳನ್ನು ಓಡಿಸೋಣ ಅಂತಂದ್ರೆ ನನ್ನ ಕೈ ಇಲ್ಲ, ಹಾಗಾಗಿ ನನಗೆ ಸಾಧ್ಯವಾಗ್ತಾ ಇಲ್ಲ. ಈ ಒಂದು ವಿಚಾರವನ್ನು ಮಾಡಿಬಿಟ್ಟು ನಾನು ಸಾಯೋದಕ್ಕೆ ಹೋಗೋದು ಸರಿಯಾ? ಇಲ್ಲ, ತಪ್ಪಾಗತ್ತೆ. ನಿನಗೆ ಭಗವಂತ ಎಲ್ಲ ಕೊಟ್ಟಿದ್ದಾನೆ. ಇವಾಗ ಒಂದು ಸೊಳ್ಳೆ ನಿನ್ನ ಕೈ ಮೇಲೆ ಬಂತೋ ಅಥವಾ ಮೈ ಮೇಲೆ ಬಿತ್ತೋ ನೀನು ಓಡಿಸ್ಕೊಳ್ಬೋದು, ನನಗೆ ಹಾಗಾಗೋದಿಲ್ಲ.
ಹಾಗೆ ಮತ್ತು ನೋಡು, ಸರ್ಪಗಳಿದ್ದಾವೆ, ಹಾವುಗಳಿದ್ದಾವೆ. ಹಾವುಗಳಿಗೆ ಕಾಲು ಕೂಡ ಇಲ್ಲ, ಅವು ನಡೆಯೋದಕ್ಕೆ ಆಗೋದಿಲ್ಲ. ಅವುಗಳನ್ನು ನೋಡಿ ನಾನು ಸಮಾಧಾನ ಮಾಡ್ಕೊಳ್ತೇನೆ, ಹಾ ನನಗೆ ಕಾಲುಗಳಾದರೂ ಇದೆ ಅಂತ, ಅಥವಾ ಬಾಲದಿಂದ ಆದರೂ ನಾನು ಆ ಸೊಳ್ಳೆಯನ್ನು ನೊಣವನ್ನು ಓಡಿಸ್ಕೊಳ್ಬಹುದು ಅಂತ. ಹಾಗಾಗಿ ನೀನು ಏನು ಮಾಡಬೇಕು ಜೀವನದಲ್ಲಿ, ನಿನ್ನ ಹತ್ರ ಇಲ್ಲ ಅನ್ನೋದನ್ನು ನೀನು ಬಿಟ್ಬಿಡು. ನಿನ್ನ ಹತ್ರ ಏನಿದೆ ಅನ್ನೋದ್ರ ಬಗ್ಗೆ ನೀನು ಯೋಚನೆ ಮಾಡು. ಆ ಇರುವುದರಿಂದ ನೀನು ಏನು ಮಾಡಬಹುದು ಅಂತ ವಿಚಾರ ಮಾಡು. ನಿನ್ನಲ್ಲಿ ವಿದ್ಯೆ ಇದೆ, ಆ ವಿದ್ಯೆಯನ್ನು ಸರಿಯಾದ ದಾರಿಯಲ್ಲಿ ಉಪಯೋಗಿಸಿಕೋ. ಒಮ್ಮೆ ನೀನು ಇವಾಗ ಯೋಚನೆ ಮಾಡ್ತಾ ಇದೀಯ, ಅಯ್ಯೋ ನನ್ನ ಹತ್ರ ದುಡ್ಡಿಲ್ಲ, ನಾನು ಸತ್ತೋಗ್ಬಿಡ್ತೀನಿ ಅಂತ. ಆಯಿತು, ದುಡ್ಡು ಬಂತು ಅಂತ ಅಂದ್ಕೊ, ಏನು ಮಾಡ್ತೀಯ ನೀನು? ಮಹಾಧನಿಕನಾಗಿ ಮನೆಯಲ್ಲಿ ಕುಳಿತುಕೊಳ್ತೀಯಾ. ಅಲ್ಲಿಗೆ ನಿನ್ನ ಆಸೆ ಮುಗಿಯತ್ತಾ? ಇಲ್ಲ, ನಾನು ರಾಜನಾಗಬೇಕು ಅಂತ ಯೋಚನೆ ಮಾಡ್ತೀಯಾ. ರಾಜನಾಗೋದು ಅಷ್ಟು ಸುಲಭದ ಮಾತಲ್ಲ. ಆದರೂ ಒಂದು ವೇಳೆ ನಿನ್ನ ಆಸೆಯಂತೆ ನೀನು ರಾಜನೇ ಆದೆ ಅಂತ ಅನ್ಕೋ. ಆಮೇಲೆ ಏನಂತ ಅನ್ಕೊಳ್ತೀಯ? ಹಾ, ರಾಜನಾಗಿ ಸಮೃದ್ಧವಾಗಿ ರಾಜ್ಯವನ್ನು ಆಳ್ವಿಕೆ ಮಾಡ್ತಾ ಇರ್ತೀಯ. ಯಾವಾಗ ಶತ್ರುಗಳು ಆಕ್ರಮಣ ಮಾಡ್ತಾರೋ, ಅಯ್ಯೋ ನನ್ನ ರಾಜ್ಯಕ್ಕೆ ಶತ್ರುಗಳು ಬರಬೇಕಾ, ಇವರನ್ನು ಓಡಿಸೋಕೆ ನನ್ನ ಹತ್ರ ಆಗೋದಿಲ್ಲಪ್ಪ, ನಾನು ಸತ್ತೋಗ್ತೀನಿ ಅಂತ ವಿಚಾರ ಮಾಡ್ತೀಯಾ. ಬೇಡ, ರಾಜ್ಯ ಪದವಿಯಿಂದ ಇಂದ್ರನೇ ಆಗೋಣ, ದೇವರಿಗೆ ರಾಜನಾಗೋಣ ಅನ್ನುವಂಥ ಭಾವನೆ ನಿನ್ನಲ್ಲಿ ಬರುತ್ತೆ ಅಂತ ಅನ್ಕೊಳ್ಳೋಣ. ಅದು ಸಾಧ್ಯವಿಲ್ಲ. ಒಂದು ವೇಳೆ ಅದೂ ಕೂಡ ಆಯಿತು ಅಂತ ಅಂದರೆ ಅಲ್ಲಿಗೆ ನಿನ್ನ ಆಸೆ ಎನ್ನುವಂಥದ್ದು ಮುಗಿಯೋದಿಲ್ಲ. ಎಲ್ಲ ಪ್ರಪಂಚದಲ್ಲಿ ಯಾವುದನ್ನಾದರೂ ಕೂಡ ನಾವು ಲೆಕ್ಕ ಮಾಡಬಹುದು, ಆದರೆ ನಮ್ಮ ಆಸೆಗೆ ಒಂದು ಮಿತಿ ಅನ್ನುವಂಥದ್ದೇ ಇರೋದಿಲ್ಲ. ಹಾಗಾಗಿ ನೀನು ಯಾವುದು ನಿನ್ನ ಬಳಿ ಇದೆಯೋ, ವಿದ್ಯೆ ಇರಬಹುದು, ಶಕ್ತಿ ಇರಬಹುದು, ಕಣ್ಣು, ಕಿವಿ, ನಾಲಿಗೆ, ಮೂಗುಗಳು ಇರಬಹುದು, ಆ ಒಂದು ಇರುವುದರಿಂದ ನೀನು ಏನು ಸಾಧನೆಯನ್ನು ಮಾಡಬಹುದು ಅನ್ನೋದ್ರ ಬಗ್ಗೆ ವಿಚಾರ ಮಾಡು. ಹಲವಾರು ಜನ ನಿನ್ನನ್ನು ನೆಗ್ಲೆಕ್ಟ್ ಮಾಡುವಂಥದ್ದು ಮಾಡಬಹುದು, ಅಥವಾ ನಿನ್ನನ್ನು ಈಗ ಹೇಗೆ ಆ ಒಬ್ಬ ವ್ಯಾಪಾರಿ ಇದ್ದಾನಲ್ವ, ಅವನು ನಿನ್ನನ್ನು ತಳ್ಳಿದಾನೆ, ನೀನು ಬಿದ್ದೆ, ಈ ರೀತಿಯಾಗಿರ್ತಕ್ಕಂಥ ನೋವುಗಳು ನಿನಗೆ ಜೀವನದಲ್ಲಿ ಸಾವಿರಾರು ಬರಬಹುದು. ಆ ನೋವುಗಳನ್ನೆಲ್ಲವನ್ನ ಕೂಡ ಮೆಟ್ಟಿ ನಿನ್ನ ರೀತಿಯಲ್ಲಿ ನೀನು ಜೀವನದಲ್ಲಿ ಸಾಗಿದೆ ಅಂತಾದರೆ ಆ ಯಶಸ್ಸು ಅನ್ನುವಂಥದ್ದು ಸಿಗತ್ತೆ. ಅಥವಾ ನಿನಗೆ ಸಿಕ್ಕಿರುವುದರಲ್ಲೇ ಸಂತೋಷವನ್ನು ಕಂಡುಕೊಂಡ್ರೆ ಅದೇ ಜೀವನದ ಆತ್ಯಂತಿಕವಾಗಿರ್ತಕ್ಕಂಥ ವಿಚಾರ. ಸಂತೋಷ ಏವ ಪುರುಷಸ್ಯ ಪರಂ ನಿದಾನಂ ಎನ್ನುವಂಥದ್ದು ಕೂಡ ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ಜೀವನದಲ್ಲಿ ಹಣ್ಣು ಕೂಡ ತಿನ್ಕೊಂಡು ಬದುಕಿರೋರಿದ್ದಾರೆ. ಕೇವಲ ಹುಲ್ಲುಗಳನ್ನು ತಿನ್ಕೊಂಡು ಆ ಆನೆಯು ಬಲಿಷ್ಠವಾಗಿರ್ತಕ್ಕಂಥದ್ದು, ಅಥವಾ ಏನನ್ನೂ ತಿನ್ನದೆ ಋಷಿಮುನಿಗಳು ಕೂಡ ತಪಸ್ಸು ಮಾಡಿಕೊಂಡು ಜೀವನವನ್ನು ನಡೆಸ್ತಾ ಇದ್ದಾರೆ. ಅಂದರೆ ಜೀವನದಲ್ಲಿ ನಮಗೆ ಬದುಕಲಿಕ್ಕೆ ಏನು ಬೇಕಪ್ಪ ಅಂತಂದರೆ ಸಂತೋಷ ಎನ್ನುವಂಥದ್ದು, ತೃಪ್ತಿ ಎನ್ನುವಂಥದ್ದು ಬೇಕು. ಅದನ್ನು ನೀನು ಮನಸ್ಸಿನಲ್ಲಿ ಇಟ್ಟುಕೋ. ಆ ರೀತಿಯಾಗಿ ನೀನು ಬದುಕಿದೆ ಅಂತಾದರೆ ನೀನು ಜೀವನದಲ್ಲಿ ಎಲ್ಲ ರೀತಿಯ ಯಶಸ್ಸನ್ನು ಕೂಡ ಪಡೆದುಕೊಳ್ಳಬಹುದು ಅಂತ ಹೇಳಿ ಆ ನರಿಯ ರೂಪದಲ್ಲಿ ಬಂದಿರತಕ್ಕಂಥ ಆ ಇಂದ್ರ ಆ ಒಬ್ಬ ವಿದ್ಯಾವಂತನಿಗೆ ಸಮಾಧಾನವನ್ನು ಮಾಡಿಬಿಟ್ಟು ಅಲ್ಲಿಂದ ಅಂತರ್ಧನ ಆಗ್ತಾನೆ. ಆಗ ಅವನು ಯೋಚನೆ ಮಾಡ್ತಾನೆ, ಹೌದಲ್ವಾ, ನನಗೆ ದೇವರು ಎಲ್ಲ ಕೊಟ್ಟಿದ್ದಾನೆ, ನನ್ನಲ್ಲಿ ಶಕ್ತಿ ಇದೆ, ವಿದ್ಯೆ ಇದೆ, ಇದನ್ನು ಉಪಯೋಗಿಸಿಕೊಂಡು ನಾನು ಜೀವನದಲ್ಲಿ ಸಾಧನೆಯನ್ನು ಮಾಡ್ತೇನೆ. ಅಥವಾ ಸಾಧನೆಯನ್ನು ಮಾಡಲಿಕ್ಕೆ ಆಗಲಿಲ್ಲ ಅಂತ ಅಂದ್ಕೊಳ್ಳೋಣ, ಇರುವುದರಲ್ಲೇ ನಾನು ಸಂತೋಷದಿಂದ ತೃಪ್ತಿಯಿಂದ ಜೀವನ ಮಾಡ್ತೀನಿ ಅಂತ ಹೇಳಿ ಅವನು ಅವತ್ತಿನಿಂದ ಜೀವನವನ್ನು ಆರಂಭ ಮಾಡ್ತಾನೆ. ಈ ಕಥೆಯಲ್ಲಿ ನಾವು ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥದ್ದು ಏನಂದರೆ, ನಮ್ಮಲ್ಲಿ ಏನಿದೆಯೋ ಅದನ್ನು ನಾವು ಅನುಭವಿಸಬೇಕು, ಅದನ್ನು ನಾವು ಸಂತೋಷದಿಂದ ಸ್ವೀಕಾರ ಮಾಡಬೇಕು. ಆಗ ಮಾತ್ರ ನಮ್ಮ ಜೀವನ ಸಂತೋಷವಾಗಿರಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ನಮ್ಮಲ್ಲಿ ಹಲವಾರು ಕೆಟ್ಟ ಆಲೋಚನೆಗಳು ಬರುತ್ತೆ. ಹಾಗಾಗಿ ಈ ಕೆಟ್ಟ ಆಲೋಚನೆಗಳು ಬಾರದಂತೆ ನಮ್ಮ ಜೀವನವನ್ನು, ನಮ್ಮ ಜೀವವನ್ನು ನಾವು ಮೊದಲು ಪ್ರೀತಿಸೋಣ, ಆಮೇಲೆ ಬೇರೆಯವರಿಂದ ಇನ್ಯಾವುದೋ ಎಕ್ಸ್ಪೆಕ್ಟೇಷನ್ಗಳಿರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ವಿಶೇಷವಾಗಿ ಇಂತಹ ಕಥೆಗಳನ್ನು, ನಮ್ಮ ಧರ್ಮದ ವಿಚಾರಗಳನ್ನು ತಿಳಿದುಕೊಳ್ಬೇಕು ಅಂತಾದರೆ ಈ ಧರ್ಮವಾಹಿನಿಯ ಯೂಟ್ಯೂಬ್ ಚಾನಲನ್ನು ನೀವು subscribe ಮಾಡಿಕೊಂಡ್ರೆ 10 ಹಲವಾರು ಕಥೆಗಳನ್ನು, 10 ಹಲವಾರು ಹಿಂದೂ ಧರ್ಮದ ವಿಚಾರಗಳನ್ನು ನಾವು ತಿಳಿದುಕೊಳ್ಳಬಹುದು. ಧನ್ಯವಾದಗಳು.